ಮೊದಲನೇದಾಗಿ ಎಲ್ಲರೂ ಪೂಜ್ಯರೆಲ್ಲ ಹೇಳ್ತಾ ಇದ್ದಾರೆ, ಅವತ್ತೇ ಇಲ್ಲಿ ಮಠಕ್ಕೆ ಮುಂಚೆ ಒಂದ್ಸಿ ಬಂದು ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಎಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಮಾತಾಡಬೇಕು ಅಂತ ಬರಕ್ಕೆ ಹೇಳಿದ್ರು. ಅವಾಗ ಬಂದು ಮಾತಾಡ್ಕೊಂಡು ಹೋಗಿದ್ದೆ. ಅವಾಗಲೂ ವೆಂಕಟೇಶ್ ಅಣ್ಣ ಅವ್ರು ಸಿಕ್ಕಿದ್ರು. ಪೂಜ್ಯರೆಲ್ಲ ಹೇಳ್ದಂಗೆ ಈ ಕಾಲದಲ್ಲೂ ವೆಂಕಟೇಶ್ ಅಣ್ಣಂಥವ್ರು ಇರೋಂಥವ್ರು ತುಂಬ ಕಮ್ಮಿ. ಅವ್ರಿಗೆ ನನ್ನ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಜಮೀನನ್ನು ಕೊಟ್ಟಿರೋದಕ್ಕೆ. ದಿನ ಬೆಳಗಾದರೆ ಬರೀ ಒಂದಡಿ ಅರ್ಧ ಅಡಿ ಗೆ ಗಲಾಟೆ ಮಾಡೋ ಈ ಒಂದು ಕಾಲದಲ್ಲೂ ಅವರು ಇಷ್ಟೊಂದು ದೊಡ್ಡ ಜಮೀನನ್ನು ಕೊಟ್ಟಿರೋಂಥದ್ದು. ಅದಾದ ನಂತರ ಇಲ್ಲಿ ಏನು ಒಂದು ಐ ಕ್ಯಾಂಪನ್ನು ಮಾಡ್ತಿದ್ದಾರೆ ಅವ್ರುಗಳಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿಂದ ಬಂದು ಇಲ್ಲಿ ಕ್ಯಾಂಪ್ ನಡೆಸ್ತಾ ಇರೋದಕ್ಕೆ ಇಲ್ಲಿಯ ಭಾಗದ ಜನರಿಗೆ ಒಳ್ಳೇದಾಗಲಿ. I camp ಮೂಲಕ ಏನೇ ಇದ್ರೂ ಸರ್ಜರಿಯಿಂದ ಎಲ್ಲನೂ ನಾವೇ ಮಾಡಿಸ್ತೀವಿ ಅಂತ ಬಂದಿರೋಂಥದ್ದು. ಅವ್ರುಗಳಿಗೂ ಧನ್ಯವಾದಗಳನ್ನ ಹೇಳಿ, ಏನು ಇಲ್ಲಿ ಕಾಲವೇಶ ಸೇವಾ ಟ್ರಸ್ಟಿಂದ ಇಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ಏನು ಎಲ್ಲರೂ ಸೇರ್ಕೊಂಡು ಟ್ರಸ್ಟ್ ಅವರು ಮತ್ತು ಸ್ವಾಮಿಗಳು ಎಲ್ಲರೂ ಸೇರ್ಕೊಂಡು ಕೈ ಹಾಕಿದ್ದಾರೆ. ಅದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ. ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಅದಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ಹನಿ ಹನಿಗುಳಿದ್ರೆ ಹಳ್ಳ ಆ ಥರ ನಾವೆಲ್ಲರೂ ಸೇರ್ಕೊಂಡು ಈ ದೇವಸ್ಥಾನನ ಕಟ್ಟಿ ಈ ಭಾಗದ ಜನರಿಗೆ ಒಂದು ದೇವಾಲಯನ ಕಟ್ಕೊಡೋದ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೀನಿ.